ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಾಡೋಕೆ ಹೊರಟಿರೋ ರೆಸಿಪಿ ಚಿತ್ರಾನ್ನ. ಚಿತ್ರಾನ್ನ ಮಾಡೋಕ್ಕೋಗಿರೋ ಬೇಕಾಗಿರೋ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ರೈಸ್, ಆಯಿಲ್, ತುಪ್ಪ, ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ, ಹೆಸರುಬೇಳೆ, ಹೆಸರುಬೇಳೆ ಆಪ್ಷನಲ್ ಫ್ರೆಂಡ್ಸ್. ಆಮೇಲೆ ಉದ್ದಿನಬೇಳೆ, ಇದು ಆಪ್ಷನಲ್ ಫ್ರೆಂಡ್ಸ್. ನಾನು ನನ್ನ ಬಾಯಿಗೆ ಕರ್ಮ ಕರ್ಮ ಅಂತ ಸಿಗಲಿ ಅಂತ ತಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕಾಯಿ ತುರಿ ಮತ್ತು ಲೆಮನ್. ಈಗ ಮಾಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ಒಂದು ಪಾತ್ರೆಗೆ ಎಣ್ಣೆನೂ ಹಾಕೊಳ್ಳಿ ಫ್ರೆಂಡ್ಸ್. ಎಣ್ಣೆ ಹಾಕಿದ ನಂತರ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ, ಹೆಸರುಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದೆಲ್ಲ ಹಾಕ್ಕೊಂಡು ಲೈಟ್ ಲೈಟ್ ಉರಿಲೇ ಫ್ರೈ ಮಾಡ್ಕೊಳ್ಳಿ. ಉರಿ ಜಾಸ್ತಿ ಕೊಟ್ಟರೆ ಸೀದೋಗುತ್ತೆ, ಅದಕ್ಕೆ ಕಮ್ಮಿ ಉರಿಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಈರುಳ್ಳಿ ಹಾಕ್ಕೊಳ್ಳಿ ಇದಕ್ಕೆ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಫ್ರೈ ಆಗ್ತಾ ಇದ್ದಂಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಲಿ, ಲೈಟ್ ಉರಿಲೇ ಫ್ರೈ ಮಾಡಿ ಫ್ರೆಂಡ್ಸ್. ಈಗ ಅರಿಶಿನ ಹಾಕಿ, ಅರಿಶಿನ ಹಾಕ್ಕೊಂಡು ತಿರ್ಗಾ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸಾಲ್ಟ್ ಹಾಕಿ ಇವಾಗ ತಿರ್ಗಾ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಲೆಮನ್ ಹಿಂಡಿ. ಯಾಕಂದರೆ ಸ್ಟವ್ ಇದ್ರೇ ಹಾಕಿದ್ರೆ ಅದು ಹುಳಿ ಜಾಸ್ತಿ ಆಗುತ್ತೆ, ಕಹಿ ಕಹಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ರೈಸ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಲಸೋವಾಗ ಸ್ಮೂತಾಗಿ ಕಲಸಿ, ಸುಮ್ಮನೆ ಫಾಸ್ಟ್ ಫಾಸ್ಟಾಗಿ ಕಲಸಿ ಇದು ಮಾಡ್ಕೊಬೇಡಿ. ಈಗ ಚಿತ್ರಾನ್ನ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಫೈನಾಗಿದೆ. ಅದರಲ್ಲಿ ಕಡಲೆ ಇದು ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಕರ್ಮ ಕರ್ಮ ಅಂತ ಸಿಗುತ್ತೆ. ಚಿತ್ರಾನ್ನ ರೆಡಿ ಫ್ರೆಂಡ್ಸ್.